ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಇಲ್ಲಿಯೇ ವಿದ್ಯಾಭ್ಯಾಸ ಮಾಡಬೇಕು. ಮುಳ್ಳುಗಳಿಂದ ಸುಗಂಧಭರಿತ ಹೂಗಳಾಗಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ಪ್ರಶ್ನೆ: ಎಂತಹ ಮಕ್ಕಳ ಬುದ್ಧಿಯ ಬೀಗ ನಂಬರ್ ವಾರಾಗಿ ತೆರೆಯುತ್ತಾ ಹೋಗುವುದು? ಉತ್ತರ: ಯಾರು ಶ್ರೀಮತದಂತೆ ನಡೆಯುತ್ತಿರುತ್ತಾರೆ, ಪತಿತ ಪಾವನ ತಂದೆಯ ನೆನಪಿನಲ್ಲಿ ಇರುತ್ತಾರೆ, ವಿದ್ಯಾಭ್ಯಾಸ ಓದಿಸುವಂತಹ ಶಿವ ತಂದೆಯ ಜೊತೆಗೆ ಯಾರ ಬುದ್ಧಿಯೋಗ ಸಂಬಂಧವಿರುತ್ತದೆ ಅವರ ಬುದ್ಧಿಯ ಬೀಗ ತೆರೆಯುವುದು. ಬಾಬಾ ಹೇಳುತ್ತಾರೆ, ಮಕ್ಕಳೇ ಅಭ್ಯಾಸ ಮಾಡಿ, ನಾವು ಆತ್ಮರು ಸಹೋದರರಾಗಿದ್ದೇವೆ, ನಾವು ತಂದೆಯಿಂದ ಕೇಳುತ್ತೇವೆ. ದೇಹಿ ಅಭಿಮಾನಿಯಾಗಿ ಕೇಳಿರಿ ಮತ್ತು ಹೇಳಿರಿ, ಆಗ ಬುದ್ಧಿಯ ಬೀಗ ತೆರೆಯುತ್ತಾ ಹೋಗುವುದು. ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಆ ರೀತಿ ಅಲ್ಲ, ಕೇವಲ ಶಿವತಂದೆಯ ನೆನಪಿನಲ್ಲಿ ಇರಬೇಕೆಂದಲ್ಲ. ಅದಾಯಿತು ಕೇವಲ ಶಾಂತಿ ಮತ್ತು ಸುಖಾನೂ ಬೇಕಲ್ವಾ? ತಾವು ಶಾಂತಿಯಲ್ಲಿ ಇರಬೇಕು ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗಿ ರಾಜ್ಯವನ್ನು ನೆನಪು ಮಾಡಬೇಕು, ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯನ್ನು ಸ್ವರ್ಗವನ್ನು ನೆನಪು ಮಾಡಬೇಕು. ತಾವು ಪುರುಷಾರ್ಥ ಮಾಡುವುದೇ ನರನಿಂದ ನಾರಾಯಣ ಅಥವಾ ಮನುಷ್ಯರಿಂದ ದೇವತೆಗಳಾಗಲು. ಇಲ್ಲಿ ಬಲೆ ಎಷ್ಟೇ ಯಾರಲ್ಲಿ ದೈವಿ ಗುಣಗಳಿರಬಹುದು, ಅವರಿಗೆ ದೇವತೆಗಳೆಂದು ಹೇಳುವುದಿಲ್ಲ. ದೇವತೆಗಳಿರುವುದೇ ಸ್ವರ್ಗದಲ್ಲಿ. ಪ್ರಪಂಚದಲ್ಲಿ ಮನುಷ್ಯರಿಗೆ ಸ್ವರ್ಗದ ಬಗ್ಗೆ ಗೊತ್ತೇ ಇಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಹೊಸ ಪ್ರಪಂಚಕ್ಕೆ ಸ್ವರ್ಗ ಎಂದು, ಹಳೆಯ ಪ್ರಪಂಚಕ್ಕೆ ನರಕವೆಂದು ಹೇಳಲಾಗುವುದು. ಇದು ಸಹ ಭಾರತವಾಸಿಗಳೇ ತಿಳಿದುಕೊಂಡಿದ್ದೀರಾ. ಯಾರು ದೇವತೆಗಳು ಸತ್ಯಯುಗದಲ್ಲಿ ರಾಜ್ಯ ಮಾಡುತ್ತಿದ್ದರೋ ಅವರ ಚಿತ್ರವು ಭಾರತದಲ್ಲಿಯೇ ಇದೆ. ಇದಾಗಿದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಚಿತ್ರ. ಬಲೆ ಅವರ ಚಿತ್ರ ಹೊರಗಡೆ ತೆಗೆದುಕೊಂಡು ಹೋಗುತ್ತಾರೆ ಪೂಜೆಗೋಸ್ಕರ. ಹೊರಗೆ ಎಲ್ಲೇ ಹೋದರೂ ಹೋಗಿ ಅಲ್ಲಿ ಮಂದಿರ ನಿರ್ಮಾಣ ಮಾಡುತ್ತಾರೆ. ಪ್ರತಿಯೊಂದು ಧರ್ಮದವರು ಎಲ್ಲೇ ಹೋದರೂ ತಮ್ಮ ದೇವಿ ದೇವತೆಗಳ ಚಿತ್ರಗಳಿಗೆ ಪೂಜೆ ಮಾಡುತ್ತಾರೆ. ಯಾವ ಹಳ್ಳಿಗಳಲ್ಲಿ ವಿಜಯ ಪಡೆದುಕೊಳ್ಳುತ್ತಾರೆ ಅಲ್ಲಿ ಚರ್ಚ್ ಮಾಡುತ್ತಾರೆ. ಕ್ರಿಶ್ಚಿಯನ್ನರು ಹೋಗ್ಬಿಟ್ಟು ಅವರ ಚರ್ಚ್ ಮಾಡುತ್ತಾರೆ. ಪ್ರತಿಯೊಂದು ಧರ್ಮದವರು ತಮ್ಮ ತಮ್ಮ ಚಿತ್ರಗಳನ್ನು ಪೂಜೆಗೋಸ್ಕರ, ಅಂದರೆ ಅವರ ಹಿರಿಯರ ದೇವಿ ದೇವತೆಗಳ ಚಿತ್ರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಮೊದಲು ತಾವು ಸಹ ತಿಳಿದುಕೊಂಡಿರಲಿಲ್ಲ ನಾವೇ ದೇವಿ ದೇವತೆಗಳಾಗಿದ್ದೆವು ಎಂದು. ತಮ್ಮನ್ನು ತಾವು ಬೇರೆ ಎಂದು ತಿಳಿದು ಅವರ ಪೂಜೆ ಮಾಡುತ್ತಿದ್ದೀರಿ. ಮತ್ತೆ ಅನ್ಯ ಧರ್ಮದವರು ಪೂಜೆ ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ನಮ್ಮ ಧರ್ಮಸ್ಥಾಪಕ ಕ್ರೈಸ್ತ ಆಗಿದ್ದಾರೆ, ನಾವು ಕ್ರಿಶ್ಚಿಯನ್ನರಾಗಿದ್ದೇವೆ, ಅಥವಾ ಬುದ್ಧ ನಮ್ಮ ಧರ್ಮಸ್ಥಾಪಕ, ನಾವು ಬೌದ್ಧರಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಈ ಹಿಂದೂಗಳು ತಮ್ಮ ಧರ್ಮವನ್ನೇ ತಿಳಿದುಕೊಳ್ಳದ ಕಾರಣ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳುತ್ತಾರೆ ಮತ್ತು ದೇವಿ ದೇವತೆಗಳಿಗೆ ಪೂಜಿಸುತ್ತಾರೆ. ಇದನ್ನು ಸಹ ತಿಳಿದುಕೊಂಡಿಲ್ಲ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆ, ನಾವು ನಮ್ಮ ಹಿರಿಯರಿಗೆ ಪೂಜಿಸುತ್ತೇವೆ. ಕ್ರಿಶ್ಚಿಯನ್ನರು ಒಬ್ಬ ಕ್ರೈಸ್ತನನ್ನ ಪೂಜಿಸುತ್ತಾರೆ. ಭಾರತವಾಸಿಗಳಿಗೆ ಇದು ಗೊತ್ತಿಲ್ಲ ನಮ್ಮ ಧರ್ಮ ಯಾವುದು ಎಂದು. ಮತ್ತೆ ಯಾರು ಸ್ಥಾಪನೆ ಮಾಡಿದರು, ಯಾವಾಗ ಸ್ಥಾಪನೆ ಮಾಡಿದರು, ಇದೇನೂ ಗೊತ್ತಿಲ್ಲ. ತಂದೆ ಹೇಳುತ್ತಾರೆ, ಭಾರತದ ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗ ಪ್ರಾಯಲೋಪವಾಗುವುದು ಆಗ ನಾನು ಬರುತ್ತೇನೆ ಪುನಃ ಸ್ಥಾಪನೆ ಮಾಡಲು. ಈ ಜ್ಞಾನ ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮೊದಲು ಏನೂ ತಿಳಿದುಕೊಂಡಿರಲಿಲ್ಲ. ತಿಳಿದುಕೊಳ್ಳದೇ ಇರುವುದರಿಂದ ಭಕ್ತಿ ಮಾರ್ಗದಲ್ಲಿ ಚಿತ್ರಗಳ ಪೂಜೆ ಮಾಡುತ್ತಿದ್ದೆವು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಭಕ್ತಿ ಮಾರ್ಗದಲ್ಲಿ ಇಲ್ಲ. ತಾವು ಬ್ರಾಹ್ಮಣ ಕುಲಭೂಷಣರು ಮತ್ತು ಶೂದ್ರ ಕುಲದವರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಅದನ್ನು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ. ಸತ್ಯಯುಗದಲ್ಲಿ ತಿಳಿದುಕೊಳ್ಳುವುದಿಲ್ಲ. ಈ ಸಮಯದಲ್ಲಿಯೇ ತಮಗೆ ತಿಳುವಳಿಕೆ ಸಿಗುವುದು. ತಂದೆ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ಬಗ್ಗೆ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ಹಳೆಯ ಪ್ರಪಂಚದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಇಲ್ಲಂತೂ ಮನುಷ್ಯರು ನೋಡಿ ಎಷ್ಟು ಜಗಳ ಮಾಡುತ್ತಿರುತ್ತಾರೆ ಪರಸ್ಪರದಲ್ಲಿ. ಇದಿರುವುದೇ ಮುಳ್ಳುಗಳ ಕಾಡು. ಮುಳ್ಳುಗಳು ಈ ಸುಗಂಧ ಭರಿತ ಹೂಗಳಿಗೆ ನಮನ ಮಾಡುತ್ತಾರೆ, ದೇವಿ ದೇವತೆಗಳಿಗೆ ನಮನ ಮಾಡುತ್ತಾರೆ. ಈ ರಹಸ್ಯವನ್ನ ತಾವು ಈಗ ತಿಳಿದುಕೊಂಡಿದ್ದೀರಾ. ನಾವೇ ದೇವತೆಗಳಾಗಿದ್ದೆವು. ತಂದೆ ತಿಳಿಸುತ್ತಾರೆ, ಇದು ಡ್ರಾಮಾ. ಮೊದಲೆಲ್ಲ ಈ ಡ್ರಾಮಾ, ಬಯೋಸ್ಕೋಪ್ ಅಂದ್ರೆ ಸಿನಿಮಾ ಏನೂ ಇರಲಿಲ್ಲ. ಇದು ಸಹ ಈಗ ಈಗ ತಯಾರಾಗಿದೆ. ಅಂದ್ರೆ ನೂರು ವರ್ಷಗಳ ಈ ಅಂತರದಲ್ಲಿ ತಯಾರಾಗಿದೆ. ಯಾಕೆ ತಯಾರಾಗಿದೆ? ಏಕೆಂದರೆ ಬಾಬಾರವರು ದೃಷ್ಟಾಂತ ಉದಾಹರಣೆ ಕೊಡುವುದರಲ್ಲಿ ಸಹಜವಾಗಲೆಂದು ಮಕ್ಕಳು ಸಹ ತಿಳಿದುಕೊಳ್ಳಬಹುದು. ಏನೆಲ್ಲ ಕೆಲಸದ ವಸ್ತುಗಳಿದೆ ಅದನ್ನು ಅಲ್ಲಿ ತಯಾರು ಮಾಡುತ್ತೀರಾ. ಸ್ಟೀಮರ್ ಮಾಡುವಂತಹವರು ಇರ್ತಾರೆ, ಆದರೆ ಸ್ಟೀಮರ್ ಅಂತೂ ಅಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಬಲೆ ಯಾರಾದರೂ ಜ್ಞಾನ ತಗೊಳ್ಬಹುದು, ತಗೊಳ್ಳದೆ ಇರಬಹುದು, ಆದರೆ ಅವರ ಸಂಸ್ಕಾರ ಕೆಲಸಕ್ಕೆ ಬರೋದಿಲ್ಲ. ಅಲ್ಲಿ ಸ್ಟೀಮರ್ಸಿನ ಅವಶ್ಯಕತೆಯೇ ಇರುವುದಿಲ್ಲ, ಡ್ರಾಮದಲ್ಲಿ ಇಲ್ಲ. ಹಾ, ವಿಮಾನಗಳು, ಕರೆಂಟು ಇದೆಲ್ಲ ಅವಶ್ಯಕತೆ ಇರುತ್ತೆ. ಅದರ ಅನ್ವೇಷಣೆ ಎಲ್ಲ ಇಲ್ಲಿ ನಡೀತಾ ಇರತ್ತೆ. ಅಲ್ಲಿಂದ ಮಕ್ಕಳು ಕಲ್ತು ಬರ್ತೀರಾ. ಈ ಎಲ್ಲ ಮಾತುಗಳನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಮ್ಮ ಬುದ್ಧಿಯಲ್ಲಿ ಇದೆ. ತಮಗೆ ಗೊತ್ತು ನಾವು ಓದುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ. ಬಾಬಾರವರು ನಮಗೆ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಓದಿಸುತ್ತಾರೆ. ನಾವು ಸ್ವರ್ಗವಾಸಿಗಳಾಗಲು ಪವಿತ್ರರಾಗುತ್ತಿದ್ದೇವೆ. ಮೊದಲು ನರಕವಾಸಿಗಳಾಗಿದ್ದೆವು. ಮನುಷ್ಯರು ಹೇಳುತ್ತಾರೆ ಇಂತಹವರು ಸ್ವರ್ಗವಾಸಿಗಳಾದರು ಅಂದರೆ ಯಾರಾದರೂ ಶರೀರ ಬಿಟ್ಟರೆ ಅವರು ಸ್ವರ್ಗಕ್ಕೋದ್ರು ಅಂತ ಹೇಳ್ತಾರೆ. ಆದರೆ ನಾವು ನರಕದಲ್ಲಿದ್ದೇವೆ ಎಂದು ತಿಳಿದುಕೊಳ್ಳುವುದಿಲ್ಲ, ಬುದ್ಧಿಯ ಬೀಗ ತೆರೆಯುವುದೇ ಇಲ್ಲ. ತಾವು ಮಕ್ಕಳಿಗೆ ಈಗ ನಿಧಾನ ನಿಧಾನವಾಗಿ ಬುದ್ಧಿಯ ಬೀಗ ತೆರೆಯುತ್ತಿದೆ, ನಂಬರ್ ವಾರಾಗಿ. ಯಾರ್ದು ಬುದ್ಧಿಯ ಬೀಗ ತೆರೆಯುತ್ತೆಂದರೆ ಯಾರು ಶ್ರೀಮತದಂತೆ ನಡೆಯಲು ತೊಡಗುತ್ತಾರೆ, ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ, ಅವರ ಬುದ್ಧಿಯ ಬೀಗ ತೆರೆಯುವುದು. ತಂದೆ ಜ್ಞಾನವನ್ನು ಕೊಡುತ್ತಾರೆ, ನೆನಪನ್ನು ಕಲಿಸುತ್ತಾರೆ. ಟೀಚರ್ ಅಲ್ವಾ? ಅಂದಾಗ ಟೀಚರ್ ಅವಶ್ಯವಾಗಿ ಓದಿಸುತ್ತಾರೆ. ಎಷ್ಟೆಷ್ಟು ಟೀಚರ್ ಜೊತೆ ಮತ್ತು ವಿದ್ಯಾಭ್ಯಾಸದ ಜೊತೆ ಯೋಗವಿರತ್ತೆ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಆ ವಿದ್ಯಾಭ್ಯಾಸದಲ್ಲಂತೂ ಯೋಗ ಇದ್ದೇ ಇರತ್ತೆ. ಹ್ಮ್ ಇವರು ಓದಿಸ್ತಾ ಇದ್ದಾರೆ ಎಂದು. ಇಲ್ಲಿ ತಂದೆ ಓದಿಸುತ್ತಿದ್ದಾರೆ, ಇದನ್ನು ಸಹ ಮರೆಯುತ್ತೀರಾ? ಏಕೆಂದರೆ ಹೊಸ ಮಾತಲ್ವಾ? ದೇಹವನ್ನ ನೆನಪು ಮಾಡುವುದಂತೂ ಸಹಜ. ಗಳಿಗೆ ಗಳಿಗೆಗೂ ದೇಹದ ನೆನಪು ಬರುತ್ತದೆ. ನಾವು ಆತ್ಮ ಆಗಿದ್ದೇವೆ ಎಂಬುದನ್ನು ಮರೆಯುತ್ತೀರಾ? ನಾವು ಆತ್ಮರಿಗೆ ತಂದೆ ತಿಳಿಸುತ್ತಿದ್ದಾರೆ, ನಾವು ಆತ್ಮರು ಸಹೋದರರಾಗಿದ್ದೇವೆ. ತಂದೆಯಂತೂ ತಿಳಿದುಕೊಂಡಿದ್ದಾರೆ, ನಾನು ಪರಮಾತ್ಮ ಆಗಿದ್ದೇನೆ, ಆತ್ಮರಿಗೆ ಕಲಿಸುತ್ತಿದ್ದೇನೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಆತ್ಮರಿಗೆ ತಂದೆ ಕುಳಿತು ಕಲಿಸುತ್ತಿದ್ದಾರೆ. ಈ ಆತ್ಮಗಳು ಕಿವಿಗಳಿಂದ ಕೇಳುತ್ತಿದ್ದೀರಾ, ಹೇಳುವವರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರಿಗೆ ಸುಪ್ರೀಂ ಆತ್ಮ ಎಂದು ಹೇಳಲಾಗುವುದು. ತಾವು ಯಾವಾಗ ಯಾರಿಗಾದರೂ ತಿಳಿಸುತ್ತೀರಾ ಆಗ ಇದು ಬುದ್ಧಿಯಲ್ಲಿ ಬರಬೇಕು. ನಾವು ಆತ್ಮನಲ್ಲಿ ಜ್ಞಾನವಿದೆ, ಆತ್ಮನಿಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದೇವೆ. ನಾವು ತಂದೆಯಿಂದ ಏನು ಕೇಳಿದ್ದೇವೆ ಅದನ್ನು ಆತ್ಮರಿಗೆ ತಿಳಿಸುತ್ತೇವೆ. ಇದಾಗಿದೆ ಬಿಲ್ಕುಲ್ ಹೊಸ ಮಾತು. ನೀವು ಅನ್ಯರಿಗೆ ಯಾವಾಗ ಓದಿಸುತ್ತೀರಾ ಆಗ ದೇಹಿ ಅಭಿಮಾನಿಗಳಾಗಿ ಓದಿಸುವುದಿಲ್ಲ, ಮರೆಯುತ್ತೀರಾ. ಗುರಿ ಇದೆ ಅಲ್ವಾ? ಬುದ್ಧಿಯಲ್ಲಿ ಇದು ನೆನಪಿರಬೇಕಲ್ವಾ? ನಾನು ಆತ್ಮ ಅವಿನಾಶಿಯಾಗಿದ್ದೇನೆ, ನಾನು ಆತ್ಮ ಈ ಕರ್ಮೇಂದ್ರಿಯಗಳ ಮೂಲಕ ಪಾತ್ರ ಅಭಿನಯಿಸುತ್ತಿದ್ದೇನೆ.
ತಾವು ಆತ್ಮ ಶೂದ್ರ ಕುಲದಲ್ಲಿದ್ದೀರಿ, ಈಗ ಬ್ರಾಹ್ಮಣ ಕುಲದಲ್ಲಿದ್ದೀರಾ, ಪುನಃ ದೇವತಾ ಕುಲದಲ್ಲಿ ಹೋಗುತ್ತೀರಾ. ಅಲ್ಲಿ ಶರೀರವು ಪವಿತ್ರವಾಗಿರುವುದು ಸಿಗುತ್ತದೆ. ನಾವಾತ್ಮರು ಸಹೋದರರಾಗಿದ್ದೇವೆ. ತಂದೆ ಮಕ್ಕಳಿಗೆ ಓದಿಸುತ್ತಾರೆ, ಮಕ್ಕಳು ನಂತರ ಹೇಳುತ್ತೀರಾ ನಾವು ಸಹೋದರರಾಗಿದ್ದೇವೆ, ಸಹೋದರ ಆತ್ಮರಿಗೆ ಓದಿಸುತ್ತೇವೆ, ಆತ್ಮನಿಗೆ ತಿಳಿಸುತ್ತೇವೆ. ಆತ್ಮ ಶರೀರದ ಮೂಲಕ ಕೇಳುತ್ತದೆ. ಇದು ಬಹಳ ಸೂಕ್ಷ್ಮ ಮಾತಾಗಿದೆ, ಸ್ಮೃತಿಯಲ್ಲಿ ಬರುವುದಿಲ್ಲ. ಅರ್ಧ ಕಲ್ಪ ನೀವು ದೇಹಾಭಿಮಾನದಲ್ಲಿ ಇದ್ದೀರಿ. ಈ ಸಮಯದಲ್ಲಿ ತಾವು ದೇಹಿ ಅಭಿಮಾನಿಯಾಗಿ ಇರಬೇಕು. ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಆತ್ಮ ನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಬೇಕು. ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಕೇಳಬೇಕು. ಪರಂಪಿತ ಪರಮಾತ್ಮ ತಿಳಿಸುತ್ತಿದ್ದಾರೆ. ಆದ್ದರಿಂದಲೇ ಹೇಳ್ತಾರಲ್ವ, ಆತ್ಮ ಪರಮಾತ್ಮ ಅಗಲಿ ಹೋಗಿ ಬಹಳ ಕಾಲವಾಯಿತು. ನಂತರ ಯಾವಾಗ ಸದ್ಗುರು ಶಿವ ತಂದೆ ದಳ್ಳಾಳಿಯ ರೂಪದಲ್ಲಿ ಬಂದರು, ಆಗ ಮಂಗಲ ಮಿಲನವಾಯಿತು. ಅಲ್ಲಂತೂ ಓದಿಸುವುದಿಲ್ಲ ಸತ್ಯಯುಗದಲ್ಲಿ ಬಾಬರೂರು. ಇಲ್ಲಿಯೇ ಬಂದು ತಂದೆ ಓದಿಸುತ್ತಾರೆ. ಎಲ್ಲ ಆತ್ಮಗಳಿಗೆ ತಮ್ಮ ತಮ್ಮ ಶರೀರವಿದೆ. ಈ ತಂದೆಯಂತೂ ಸುಪ್ರೀಂ ಸೋಲ್ ಆತ್ಮ ಆಗಿದ್ದಾರೆ, ಅವರಿಗೆ ಶರೀರವಿಲ್ಲ. ಅವರ ಆತ್ಮನ ಹೆಸರು ಶಿವ. ಗೊತ್ತಿದೆ ಈ ಶರೀರ ನನ್ನದಲ್ಲ ಎಂದು, ನಾನು ಸುಪ್ರೀಂ ಆತ್ಮನಾಗಿದ್ದೇನೆಂದು ತಂದೆ ಹೇಳುತ್ತಾರೆ. ನನ್ನ ಮಹಿಮೆಯೇ ಬೇರೆ, ಪ್ರತಿಯೊಬ್ಬರ ಮಹಿಮೆ ತಮ್ಮ ತಮ್ಮದೇ ಆಗಿದೆ ಅಲ್ವಾ? ಗಾಯನವೂ ಇದೆ ಅಲ್ವಾ? ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ. ಅವರು ಜ್ಞಾನ ಸಾಗರ, ಮನುಷ್ಯ ಸೃಷ್ಟಿಯ ಬೀಜರೂಪ. ಅವರು ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಆನಂದ ಸುಖ ಶಾಂತಿಯ ಸಾಗರರಾಗಿದ್ದಾರೆ. ಇದಾಗಿದೆ ತಂದೆಯ ಮಹಿಮೆ. ತಾವು ಮಕ್ಕಳಿಗೆ ತಂದೆಯ ಪ್ರಾಪರ್ಟಿಯ ಬಗ್ಗೆ ಗೊತ್ತಿದೆ. ನಮ್ಮ ತಂದೆಯ ಬಳಿ ಈ ಕಾರ್ಖಾನೆ ಇದೆ, ಈ ಮೀಲ್ ಇದೆ, ನಶೆ ಇರತ್ತೆ ಅಲ್ವಾ? ಮಕ್ಕಳು ಸಹ ಆ ಪ್ರಾಪರ್ಟಿಗೆ ಮಾಲೀಕರಾಗುತ್ತಾರೆ. ಈ ಪ್ರಾಪರ್ಟಿಯಂತೂ ಒಂದೇ ಬಾರಿ ಸಿಗುವುದು ಶಿವ ತಂದೆಯಿಂದ. ತಂದೆಯ ಬಳಿ ಏನ್ ಪ್ರಾಪರ್ಟಿ ಇದೆ ಅದನ್ನು ಕೇಳಿದ್ದೀರಾ. ತಾವು ಆತ್ಮರಂತೂ ಅಮರರಾಗಿದ್ದೀರಾ, ಎಂದಿಗೂ ಮೃತ್ಯು ಆಗುವುದಿಲ್ಲ. ಪ್ರೇಮ ಸಾಗರರು ಆಗುತ್ತೀರಾ. ಈ ಲಕ್ಷ್ಮೀನಾರಾಯಣ ಪ್ರೇಮ ಸಾಗರರಾಗಿದ್ದಾರೆ, ಎಂದಿಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುವುದಿಲ್ಲ. ಇಲ್ಲಂತೂ ನೋಡಿ ಎಷ್ಟು ಜಗಳ ಕಲಹ ಮಾಡುತ್ತಿರುತ್ತಾರೆ. ಪ್ರೇಮದಲ್ಲಿಯೇ ಇನ್ನು ವಿಕಾರಕ್ಕೆ ವಶರಾಗುತ್ತಾರೆ. ಇಲ್ಲಿ ಪ್ರೇಮ ಅಂದ್ರೇನೆ ಬೇರೆನೇ ತಿಳ್ಕೊಳ್ತಾರೆ. ಬಾಬರವರು ಬಂದು ವಿಕಾರಗಳನ್ನ ಬಂದ್ ಮಾಡಿಸುತ್ತಾರೆ ಅಂದಾಗ ಎಷ್ಟು ಪೆಟ್ಟು ತಿನ್ನಬೇಕಾಗುವುದು ಮಕ್ಕಳು. ಬಾಬಾ ಹೇಳುತ್ತಾರೆ, ಮಕ್ಕಳೇ ಪಾವನರಾಗಿರಿ, ಆಗ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ.
ಬಾಬಾ ತಿಳಿಸುತ್ತಾರೆ, ಕಾಮ ಮಹಾಶತ್ರು, ಆದ್ದರಿಂದ ಬಾಬರವರ ಬಳಿ ಬರುತ್ತೀರಾ ಅಂದಾಗ ಬಾಬಾ ಹೇಳ್ತಾರೆ, ಮಕ್ಕಳೇ ಏನೆಲ್ಲ ವಿಕರ್ಮ ಮಾಡಿದ್ದೀರಾ ಅದನ್ನ ತಂದೆಯ ಬಳಿ ಹೇಳಿ, ಬಾಬರವ್ರಿಗೆ ತಿಳಿಸಿರಿ, ಆಗ ಹಗುರರಾಗುತ್ತೀರಾ. ಇದರಲ್ಲಿ ಮುಖ್ಯ ವಿಕಾರದ ಮಾತಾಗಿದೆ. ತಂದೆ ಮಕ್ಕಳ ಕಲ್ಯಾಣ ಅರ್ಥವಾಗಿ ಕೇಳುತ್ತಾರೆ. ಬಾಬರವ್ರಿಗೆ ಹೇಳ್ತಾರೆ, ಪತಿತ ಪಾವನ ಬನ್ನಿ ಎಂದು. ಏಕೆಂದರೆ ತರು ಎಂದು ವಿಕಾರದಲ್ಲಿ ಹೋಗುವವರಿಗೆ ಹೇಳಲಾಗುವುದು. ಈ ಪ್ರಪಂಚವೇ ಪತಿತ ಆಗಿದೆ, ಮನುಷ್ಯರು ಪತಿತರು, ಪಂಚತತ್ವಗಳು ಪತಿತ ಆಗಿದೆ. ಅಲ್ಲಿ ನಿಮಗಾಗಿ ತತ್ವಗಳು ಕೂಡ ಪವಿತ್ರವಾಗಿರುತ್ತೆ. ಈ ಅಸುರಿ ಪೃಥ್ವಿಯಲ್ಲಿ ದೇವತೆಗಳ ನೆರಳು ಸಹ ಬೀಳಲು ಸಾಧ್ಯವಿಲ್ಲ. ಲಕ್ಷ್ಮಿಯ ಆಹ್ವಾನ ಮಾಡುತ್ತಾರೆ, ಆದರೆ ಇಲ್ಲಿ ಲಕ್ಷ್ಮಿ ಬರಲು ಸಾಧ್ಯವೇ ಇಲ್ಲ. ಈ ಪಂಚತತ್ವಗಳು ಸಹ ಪರಿವರ್ತನೆ ಆಗಬೇಕು. ಸತ್ಯಯುಗ ಹೊಸ ಪ್ರಪಂಚವಾಗಿದೆ, ಇದಾಗಿದೆ ಹಳೆಯ ಪ್ರಪಂಚ. ಇದು ವಿನಾಶವಾಗುವ ಸಮಯವಾಗಿದೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಈಗ ನಲವತ್ತು ಸಾವಿರ ವರ್ಷಗಳ ಕಾಲ ಇನ್ನೂ ಇದೆ ಎಂದು. ಯಾವಾಗ ಕಲ್ಪವೇ ಐದು ಸಾವಿರ ವರ್ಷಗಳದು ಅಂದಾಗ ಕೇವಲ ಕಲಿಯುಗ ನಲವತ್ತು ಸಾವಿರ ವರ್ಷಗಳದು ಹೇಗೆ ಸಾಧ್ಯ? ಎಷ್ಟು ಅಜ್ಞಾನದ ಅಂಧಕಾರವಿದೆ, ಜ್ಞಾನವೇ ಇಲ್ಲ. ಭಕ್ತಿಯಾಗಿದೆ ಬ್ರಾಹ್ಮಣರ ರಾತ್ರಿ, ಜ್ಞಾನವಾಗಿದೆ ಬ್ರಹ್ಮ ಮತ್ತು ಬ್ರಾಹ್ಮಣರ ದಿನ. ಈಗ ಪ್ರಾಕ್ಟಿಕಲಲ್ಲಿ ಅದೆಲ್ಲ ನಡೆಯುತ್ತಿದೆ. ಮೆಟ್ಟಿಲಿನ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚವನ್ನ ಅರ್ಧ ಅರ್ಧ ಮಾಡಿ ಹೇಳಲಾಗತ್ತೆ. ಅರ್ಧಕ್ಕೆ ಸತ್ಯಯುಗ, ಅರ್ಧ ಕಲಿಯುಗ. ಸೊ ಈ ರೀತಿ ಎಲ್ಲ ಹೊಸ ಪ್ರಪಂಚಕ್ಕೆ ಜಾಸ್ತಿ ಟೈಮು, ಹಳೆಯ ಪ್ರಪಂಚಕ್ಕೆ ಸ್ವಲ್ಪ ಟೈಮ್ ಕೊಡೋದು ಅಲ್ಲ, ಪೂರ್ತಿ ಅರ್ಧ ಅರ್ಧ ಆಗುವುದು ಅಂದಾಗ ಕ್ವಾರ್ಟರು ಮಾಡಬಹುದು. ಅರ್ಧದ್ರಲ್ಲಿ ಆಗ್ಲಿಲ್ಲ ಅಂದ್ರೆ ಪೂರ್ತಿ ಕ್ವಾರ್ಟರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಸ್ತಿಕದಲ್ಲಿಯೂ ನಾಲ್ಕು ಭಾಗಗಳನ್ನ ಮಾಡಲಾಗಿದೆ. ತಿಳ್ಕೊಳ್ತಾರೆ, ಸ್ವಾಸ್ತಿಕ ಚಿತ್ರದಲ್ಲಿ ಗಣೇಶನ ಮೂರ್ತಿಯ ಚಿತ್ರವನ್ನು ಬಿಡಿಸ್ತೀವಿ ಎಂದು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚವಂತೂ ವಿನಾಶವಾಗಲೇಬೇಕು. ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ. ನಾವು ನರನಿಂದ ನಾರಾಯಣ ಆಗುತ್ತೇವೆ ಹೊಸ ಪ್ರಪಂಚಕ್ಕಾಗಿ. ಶ್ರೀಕೃಷ್ಣ ಹೊಸ ಪ್ರಪಂಚದವರು. ಶ್ರೀಕೃಷ್ಣನ ಗಾಯನವಂತೂ ಇದೆ, ಅವರಿಗೆ ಮಹಾತ್ಮ ಎಂದು ಹೇಳಲಾಗುವುದು. ಏಕೆಂದರೆ ಚಿಕ್ಕ ಮಗು ಅಲ್ವಾ? ಚಿಕ್ಕ ಮಕ್ಕಳು ಬಹಳ ಪ್ರಿಯ ಆಗಿರುತ್ತಾರೆ, ಬಹಳ ಇಷ್ಟ ಆಗತ್ತೆ. ದೊಡ್ಡವರನ್ನ ಅಷ್ಟು ಪ್ರೀತಿ ಮಾಡಲ್ಲ. ಎಷ್ಟು ಚಿಕ್ಕ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ ಅಷ್ಟು ದೊಡ್ಡವ್ರ ಬಗ್ಗೆ ಪ್ರೀತಿ ಇರಲ್ಲ. ಏಕೆಂದರೆ ಮಕ್ಕಳು ಸತೋಪ್ರಧಾನ ಅವಸ್ಥೆಯಲ್ಲಿರುತ್ತಾರೆ, ವಿಕಾರದ ದುರ್ಗಂಧ ಇರುವುದಿಲ್ಲ. ದೊಡ್ಡವರಾಗುವುದರಿಂದ ವಿಕಾರಗಳ ದುರ್ಗಂಧವಾಗುವುದು. ಮಕ್ಕಳಿಗೆ ಎಂದಿಗೂ ವಿಕಾರಿ ದೃಷ್ಟಿ ಇರೋದಿಲ್ಲ. ಈ ಕಣ್ಣುಗಳು ಮೋಸ ಮಾಡಿಸುವಂತಹದ್ದು. ಆದ್ದರಿಂದ ಉದಾಹರಣೆ ಕೊಡಲಾಗತ್ತೆ, ಅವರು ತಮ್ಮ ಕಣ್ಣನ್ನೇ ತೆಗೆದ್ಬಿಟ್ರು. ಆ ರೀತಿ ಏನೂ ಇಲ್ಲ.
ಈ ರೀತಿ ಯಾರು ಕಣ್ಣನ್ನು ತೆಗೆದು ಕೊಡೋದಿಲ್ಲ, ಭಗವಂತನಿಗೆ ಕಣ್ಣು ತೆಗೆದು ಬಿಡೋದಿಲ್ಲ. ಈ ಸಮಯದ ಬಾಬಾರವರ ಜ್ಞಾನದ ಮಾತುಗಳಾಗಿದೆ. ವಿಕಾರಿ ದೃಷ್ಟಿಯನ್ನ ತೆಗಿರಿ ಅಂತ ಬಾಬಾ ಹೇಳ್ತಾರೆ. ಕಣ್ಣನ್ನ ತೆಗಿರಿ ಅಲ್ಲ, ವಿಕಾರಿ ದೃಷ್ಟಿಯನ್ನ ನಿರ್ವಿಕಾರಿ ದೃಷ್ಟಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಜ್ಞಾನದ ಮಾತುಗಳನ್ನ ತಂದೆ ತಿಳಿಸುತ್ತಾರೆ. ತಮಗೀಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ, ಆತ್ಮನಿಗೆ ಸ್ಪಿರಿಚುವಲ್ ನಾಲೆಜು ಸಿಕ್ಕಿದೆ, ಆತ್ಮನಲ್ಲಿಯೇ ಜ್ಞಾನ ಇದೆ. ತಂದೆ ಹೇಳುತ್ತಾರೆ, ನನಗೆ ಜ್ಞಾನ ಇದೆ, ಆತ್ಮನಿಗೆ ನಿರ್ಲೇಪ ಎಂದು ಹೇಳಲು ಸಾಧ್ಯವಿಲ್ಲ. ಆತ್ಮವೇ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆದುಕೊಳ್ಳುತ್ತೆ. ಆತ್ಮ ಅವಿನಾಶಿಯಾಗಿದೆ. ಇರೋದು ಎಷ್ಟು ಚಿಕ್ಕದಾಗಿ. ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಇಂತಹ ಮಾತು ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಅವರಂತೂ ಆತ್ಮ ನಿರ್ಲೇಪ ಎಂದು ಹೇಳುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮೊದಲು ಆತ್ಮನಿಗೆ ರಿಯಲೈಸ್ ಆಗಬೇಕು, ಆತ್ಮನನ್ನು ರಿಯಲೈಸ್ ಮಾಡಿಕೊಳ್ಳಿ. ಕೆಲವರು ಕೇಳ್ತಾರೆ, ಪ್ರಾಣಿಗಳು ಎಲ್ಲಿ ಹೋಗುತ್ತೆ ಎಂದು. ಅರೆ, ಪ್ರಾಣಿಗಳ ಮಾತು ಬಿಟ್ಟು ಬಿಡಿ, ಮೊದಲು ಆತ್ಮನನ್ನ ಅರಿತುಕೊಳ್ಳಿ, ಆತ್ಮನ ರಿಯಲೈಸೇಷನ್ ಮಾಡಿಕೊಳ್ಳಿ. ನನ್ನ ಆತ್ಮ ಹೇಗಿದ್ದೇನೆ, ಏನಾಗಿದ್ದೇನೆ? ಬಾಬಾ ಹೇಳ್ತಾರೆ, ಯಾವಾಗ ನಿಮ್ಮನ್ನ ನೀವು ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲ, ಮತ್ತೆ ನನ್ನನ್ನು ಹೇಗೆ ತಿಳಿದುಕೊಳ್ಳುತ್ತೀರಾ? ಈ ಎಲ್ಲ ಮಾತುಗಳು ಸೂಕ್ಷ್ಮವಾದ ಮಾತುಗಳು, ನಿಮ್ಮ ಬುದ್ಧಿಯಲ್ಲೇ ಇದೆ. ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವಿದೆ, ಆತ್ಮ ಅಭಿನಯಿಸುತ್ತೆ. ಕೆಲವರು ಮತ್ತೆ ಹೇಳ್ತಾರೆ, ಡ್ರಾಮಾದಲ್ಲಿ ನಿಗದಿಯಾಗಿದೆ ಅಂದಾಗ ನಾವು ಪುರುಷಾರ್ಥ ಯಾಕೆ ಮಾಡಬೇಕು ಈ ರೀತಿ ಕೇಳ್ತಾರೆ. ಬಾಬಾ ಹೇಳ್ತಾರೆ, ಅರೆ ಪುರುಷಾರ್ಥ ಇಲ್ಲ ಅಂದ್ರೆ ನಿಮಗೆ ನೀರು ಸಹ ಸಿಗುವುದಿಲ್ಲ. ಈ ರೀತಿ ಎಲ್ಲ ಡ್ರಾಮಾನುಸಾರವಾಗಿ ತನ್ನಷ್ಟಕ್ಕೆ ತಾನೇ ಎಲ್ಲ ಸಿಗುತ್ತೆ ಅಲ್ಲ. ಕರ್ಮವಂತೂ ಅವಶ್ಯವಾಗಿ ಮಾಡಲೇಬೇಕು. ಒಳ್ಳೆಯ ಕರ್ಮ ಅಥವಾ ಕೆಟ್ಟ ಕರ್ಮ ಆಗತ್ತೆ ಅಲ್ವಾ? ಇದನ್ನು ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ತಂದೆ ಹೇಳುತ್ತಾರೆ, ಇದು ರಾವಣ ರಾಜ್ಯವಾಗಿದೆ, ಇದರಲ್ಲಿ ನಿಮ್ಮ ಕರ್ಮ ವಿಕರ್ಮವೇ ಆಗುವುದು. ಅಲ್ಲಿ ರಾವಣ ರಾಜ್ಯ ಇರುವುದಿಲ್ಲ ವಿಕರ್ಮವಾಗಲು. ನಾನು ನಿಮಗೆ ಕರ್ಮ ವಿಕರ್ಮ ಅಕರ್ಮದ ಗತಿಯನ್ನ ತಿಳಿಸುತ್ತಿದ್ದೇನೆ. ಅಲ್ಲಿ ನಿಮ್ಮ ಕರ್ಮ ಅಕರ್ಮವಾಗುವುದು. ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮವಾಗುವುದು. ಗೀತಾ ಪಾಠಿಗಳು ಎಂದಿಗೂ ಈ ಅರ್ಥವನ್ನ ತಿಳಿಸುವುದಿಲ್ಲ. ಅವರಂತೂ ಕೇವಲ ಓದಿ ತಿಳಿಸುತ್ತಾರೆ. ಸಂಸ್ಕೃತದಲ್ಲಿ ಶ್ಲೋಕಗಳನ್ನ ತಿಳಿಸಿ ನಂತರ ಹಿಂದಿಯಲ್ಲಿ ಅರ್ಥ ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಒಂದಲ್ಲ ಒಂದು ಅಕ್ಷರ ಸರಿ ಇರುತ್ತೆ, ಕೆಲವು ಅಕ್ಷರಗಳು ಸರಿ ಇರುತ್ತೆ, ಭಗವಾನು ವಾಚ್ಯವಾಗಿದೆ. ಆದರೆ ಭಗವಂತ ಎಂದು ಯಾರಿಗೆ ಹೇಳಲಾಗತ್ತೆ? ಇದು ಯಾರಿಗೂ ಗೊತ್ತಿಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬೇಹದ್ದಿನ ತಂದೆಯ ಆಸ್ತಿಗೆ ನಾನು ಆತ್ಮ ಮಾಲೀಕನಾಗಿದ್ದೇನೆ. ಬೇಹದ್ದಿನ ತಂದೆಯ ಆಸ್ತಿಗೆ ನನ್ನ ಆತ್ಮ ಮಾಲೀಕನಾಗಿದ್ದೇನೆ. ಹೀಗೆ ತಂದೆ ಶಾಂತಿ, ಪವಿತ್ರತೆ, ಆನಂದದ ಸಾಗರ ಆಗಿದ್ದಾರೆ. ಹಾಗೆಯೇ ನಾನು ಆತ್ಮ ಮಾಸ್ಟರ್ ಸಾಗರನಾಗಿದ್ದೇನೆ. ಇದೇ ನಶೆಯಲ್ಲಿ ಇರಬೇಕು. ಎರಡನೇ ಪಾಯಿಂಟು, ಡ್ರಾಮಾ ಎಂದು ಹೇಳಿ ಪುರುಷಾರ್ಥವನ್ನು ಬಿಡಬಾರದು. ಅವಶ್ಯವಾಗಿ ಕರ್ಮ ಮಾಡಬೇಕು. ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ವರದಾನ, ಸಮಯದ ಮಹತ್ವವನ್ನು ತಿಳಿದು ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವಂತಹ ವಿಶ್ವದ ಆಧಾರ ಮೂರ್ತಿ ಆಗಿರಿ. ಸಮಯದ ಮಹತ್ವವನ್ನು ತಿಳಿದು ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವಂತಹ ವಿಶ್ವದ ಆಧಾರ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ, ಪೂರ್ತಿ ಕಲ್ಪದ ಸಂಪಾದನೆ, ಶ್ರೇಷ್ಠ ಕರ್ಮರೂಪಿ ಬೀಜ ಬಿತ್ತುವಂತಹ ಐದು ಸಾವಿರ ವರ್ಷಗಳ ಸಂಸ್ಕಾರಗಳ ರಿಕಾರ್ಡ್ ತುಂಬಿಸಿಕೊಳ್ಳುವಂತಹ ವಿಶ್ವ ಕಲ್ಯಾಣ, ವಿಶ್ವ ಪರಿವರ್ತನೆ ಮಾಡುವಂತಹ ಸಮಯ ಈಗ ನಡೆಯುತ್ತಿದೆ. ಒಂದು ವೇಳೆ ಸಮಯದ ಜ್ಞಾನ ಉಳ್ಳಂತಹವರು ಸಹ ವರ್ತಮಾನ ಸಮಯವನ್ನು ಕಳೆದರೆ ಅಥವಾ ಮುಂಬರುವಂತಹ ಸಮಯದ ಮೇಲೆ ಬಿಟ್ಟರೆ ಸಮಯದ ಆಧಾರದ ಮೇಲೆ ಸ್ವಯಂನ ಪುರುಷಾರ್ಥವಾಯಿತು. ಆದರೆ ವಿಶ್ವದ ಆಧಾರಮೂರ್ತಿ ಆತ್ಮಗಳು ಯಾವುದೇ ಪ್ರಕಾರದ ಆಧಾರದ ಮೇಲೆ ನಡೆಯಬಾರದು. ಅವರು ಒಂದು ಅವಿನಾಶಿ ಆಶ್ರಯದ ಆಧಾರದ ಮೇಲೆ ಕಲಿಯುಗಿ ಪ್ರಪಂಚದಿಂದ ಭಿನ್ನರಾಗಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತಾರೆ. ಸ್ಲೋಗನ್: ಸ್ವಯಂವನ್ನು ಸಂಪನ್ನ ಮಾಡಿಕೊಂಡಾಗ ವಿಶಾಲ ಕಾರ್ಯದಲ್ಲಿ ಸ್ವತಃವಾಗಿ ಸಹಯೋಗಿ ಆಗುತ್ತೀರಾ. ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ, ಆಗ ವಿಶಾಲ ಕಾರ್ಯದಲ್ಲಿ ಸ್ವತಃವಾಗಿ ಸಹಯೋಗಿ ಆಗುತ್ತೀರಾ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ವರ್ತಮಾನ ಸಮಯದ ಪುರುಷಾರ್ಥದಲ್ಲಿ ಪ್ರತಿ ಸಂಕಲ್ಪವನ್ನು ಶಕ್ತಿಶಾಲಿ ಮಾಡಿಕೊಳ್ಳಬೇಕು. ಸಂಕಲ್ಪವೇ ಜೀವನದ ಶ್ರೇಷ್ಠ ಖಜಾನೆಯಾಗಿದೆ. ಹೀಗೆ ಖಜಾನೆಯ ಮೂಲಕ ಏನು ಬೇಕು, ಎಷ್ಟು ಬೇಕು ಅಷ್ಟು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಹಾಗೆಯೇ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸದಾ ಕಾಲದ ಶ್ರೇಷ್ಠ ಪ್ರಾರಬ್ಧವನ್ನು ಪಡೆಯಬಹುದು. ಇದಕ್ಕಾಗಿ ಒಂದು ಚಿಕ್ಕ ಸ್ಲೋಗನ್ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಯೋಚನೆ ಮಾಡಿ ತಿಳಿದುಕೊಂಡು ನಂತರ ಮಾತನಾಡಬೇಕು. ಆಗ ಸದಾ ಕಾಲಕ್ಕಾಗಿ ಶ್ರೇಷ್ಠ ಜೀವನವನ್ನು ತಯಾರು ಮಾಡಿಕೊಳ್ಳಬಹುದು. ಓಂ ಶಾಂತಿ.